ಭಾಗದ ನಿಂಗರಾಜ್ ಸಿಂಗಾಡಿ ಅವರು ಬಂದಿದ್ದಾರೆ ಬೆಂಬಲ ಕೊಡ್ಲಿಕ್ಕೆ ಜೋರಾದ ಚಪ್ಪಾಳೆ ಹೊಡೀರಿ ಸರ್ ತಾವು ಕೂಡ ಇವತ್ತೊಂದು ವಿಡಿಯೋ ಮಾಡ್ರಿ ಲಕ್ಷ ಲಕ್ಷ ಜನ ಗುರ್ಲಾಪುರ ಕ್ರಾಸ್ ಚುನಪ್ಪ ಪೂಜಾರಿ ಎಲ್ಲಾ ರೈತ ಮುಖಂಡರು ಕೂಡ್ಯಾರ ರಾಜ್ಯದ ಜನ ಬಂದು ಭಾಗವಹಿಸ್ಲಿಕ್ಕಾರ ರಾಜ್ಯ ಸರ್ಕಾರ ನ್ಯಾಯ ಕೊಡಿಸ್ಬೇಕಂತ ನೀವು ಕೂಡ ಇದನ್ನ ಮಾಡ್ರಿ ನಿಮ್ಮ ಯುವಕರು ಕೂಡ ಇಲ್ಲಿ ಬಂದು ಭಾಗವಹಿಸುವ ಒಂದು ಕರೆ ಕೊಡ್ರಿ ಅದೇ ರೀತಿಯಾಗಿ ಹಾವೇರಿಯಿಂದ ಭುವನೇಶ್ವರ್ ಸಿಡ್ಲಾಪುರ್ ಅಂತೇಳಿ ಕರ್ನಾಟಕ ರೈತ ಸಂಘ కబ బెళగార సంఘ జిల్లా బెంబల్ కుళ్లి జోరాల చప్పాహ్ కండు పక్క నేతృత్వ చీశ్ల రంగాపూర్ ఐదు నూరు బైక్ కొల్లి జ్వర చప్పాళ హంగర్రాజ్ సింగ నిమిషం మాట్లాడతారు తమ ఉద్దేశ ಅನ್ನ ಕೊಡುವಂತ ರೈತ ಇವತ್ತನ್ನ ಬೆಳೆದ ಬೆಳೆಗೆ ಒಂದು ಸರಿಯಾದ ಬೆಲೆ ಕೊಡ್ಲಿ ನ್ಯಾಯ ಕೊಡ್ಲಿ ಅಂತ ರಸ್ತೆ ಮೇಲೆ ಬಂದು ಕುಂದಿರುವಂತ ಪರಿಸ್ಥಿತಿ ಒಂದಾಯ್ತಲ್ಲ ಇದನ್ನ ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಹೊರತೈತಿ ರೈತ ಅನ್ನ ಕೊಡವ ಅವ ದೇವಸ್ಥಾನದಾಗ ಇರಬೇಕು ಅವನು ತಂದ ಬೀದಿ ಮೇಲೆ ಕುಂದರ್ಸಿವಲ್ಲ ನಮಗೆಲ್ಲರಿಗೂ ನಾಚಿಕೆ ಆಗ್ಬೇಕು ಈ ದೇಶದೊಳಗ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ ದೇಶ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ ರೈತನ ದೇವರಂತೇಳಿ ಮಾಡಿಕೊಂಡಿಸ್ಬಿಟ್ಟಿವಿ ಅದ್ರ ರೈತ ನಾವೇನು ಕೊಡಾತೀವಿ ಅನ್ನೋದನ್ನ ಮರ್ತು ಬಿಟ್ಟಿವಿ ನಿಜಕ್ಕೂ ಇದನ್ನೆಲ್ಲ ನೋಡಿದ್ರೆ ಬಹಳಷ್ಟು ಮನಸ್ಸಿಗೆ ನೋವು ಆಗ್ತೈತಿ ಬಹಳಷ್ಟು ಆಗ್ತೈತಿ ಅವ ಏನು ಬಹಳ ಜಾಸ್ತಿ ರೀ ರೈತ ಕೇಳಾತಿರೋದು ತಾನು ಬೆಳೆದಂತ ಬೆಳೆಗೆ ಒಂದು ನ್ಯಾಯವಾದಂತ ಬೆಲೆ ಬೇಕಾಗೈತೆ ಅಷ್ಟೇ ನಾನು ಬಹಳ ಸಲ ಅನ್ಕೋತಿರ್ತೇರಿ ಇದ್ರೊಳಗ ನಮ್ನು ಬಹಳ ದೊಡ್ಡ ತಪ್ಪೈತಿ ಯಾಕಪ್ಪ ಅಂತಂದ್ರೆ ನಾವು ಈ ಶ್ರೀಮಂತ ವ್ಯಕ್ತಿಗಳನ್ನ ನಮ್ಮ ನಾಯಕರನ್ನಾಗಿ ಆರ್ಸಾತೀವಲ್ಲ ಅಲ್ಲಿ ನಾವು ತಪ್ಪಾಕತೀವಿ ನಮ್ಮ ಲೀಡರ್ ಯಾರು ಇರ್ಬೇಕಪ್ಪ ಅಂತಂದ್ರೆ ಶ್ರೀಮಂತ ಇರ್ಬೇಕು ಅಂತೀವಿ ಬಹಳಷ್ಟು ರೊಕ್ಕ ಮಾಡಿರ್ಬೇಕು ದೊಡ್ಡ ಬಂಗಲೆ ಒಳಗೆ ಕೂತಿರ್ಬೇಕು ಅವು ಓಟತಿರ್ತೀವಿ ಈಗ ಒಂದ್ ರೀತಿ ಒಳಗ ಮಕ್ಕಳನ್ನ ಹಡಿಲಾಕ್ ಬಂಜಿ ಬಾನಿಂತ ಏನ್ ಬಾನಿಂತ ಮಾಡಕ್ಕೆ ಬಾಯಿ ಒಳಗ ಬಂಗಾರ ಚಮಚ ಮನುಷ್ಯ ರೈತರದ ಬಡವರದ ನೋಸ ಅರ್ಥ ಮಾಡ್ಕೊಡಪ್ಪ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತ ನಾವ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ ಇನ್ನೊಂದ್ ರೀತಿ ನಾವು ನಾವ್ ಎಡವಾಗ್ತಿರ್ದಪ್ಪಾ ಅಂತಂದ್ರ ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ ಅಲ್ಲಿ ನಾವು ತಪ್ಪಾಕತ್ತೀವಿ ಇಲ್ಲಿ ಬಹಳಷ್ಟು ಜನ ಲಾಯರ್ಗಳು ಬಂದಿರಿ ವಕೀಲರದಿರಿ ನಿಮಗೂ ಗೊತ್ತಿರ್ತೀತಿ ಸಿವಿಲ್ ಕೋರ್ಟ್ ಒಳಗೆ ಕೇಸ್ಗಳು ಯಾವ ನಡದಪ್ಪ ಅಂತಾರ ಈ ಹೊಲದ ಸಲುವಾಗಿ ಮನಿ ಸಲುವಾಗಿ ಆಸ್ತಿ ಸಲುವಾಗಿ ಕೇಸ್ ಹಾಕ್ತವ್ರು ಯಾರು ಇರ್ತಾರ ಅನ್ನ ತಮ್ಮ ಇರ್ತಾರ ಬೇರೆ ಹಂಗಿಲ್ಲ ಅವ್ರೇನು ಬೇರೆ ಜಾತಿಯವ್ರ ಇರ್ತಾರೋ ಒಂದೇ ಜಾತಿ ಅವ್ರು ಇರ್ತಾರೋ ಒಂದ ಮನೆಯವ್ ಇರ್ತಾರೋ ಒಂದ ರಕ್ತ ಹಂಚಿಕೊಂಡಿರ್ತಾರ ಅದ್ರ ರೊಕ್ಕ ಅಂತೇಳಿ ಬರ್ತದ ಅನ್ನ ತಮ್ಮನ ಮೇಲೆ ತಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತಾನ ತಾಮ್ರ್ ದುಡ್ಡ ತಾಯಿ ಮಕ್ಕಳ ಕೆಡಿಸ್ ಮಾತ್ ಸುಳ್ಳ ಹಂಗಿಲ್ಲ ಅಂತದ್ರಾಗ ಯಾವೊಬ್ಬ ನಮ್ ಜಾತಿಯ ಓಟ್ ನಮ್ಮ ಸಲುವಾಗಿ ಬಂದ್ ನಿಲ್ತಾನೋ ಅನ್ಕೊಂತೀವಂದ್ರಮ ಹುಚ್ತಾನ ಅಷ್ಟ ಮತ್ ನಾವ್ ಆರಿಸಂತ ಒಟ್ಟು ರಾಜಕಾರಣಿಗಳು ಫ್ಯಾಕ್ಟ್ರಿ ಮಾಲಕರೇ ಇರೋದ್ರಿಂದ ಯಾರು ನಮ್ ಸಲುವಾಗಿ ಬಂದ್ ನಿಂದ್ರಂಗಿಲ್ಲ ಇದನ್ನೆಲ್ಲ ನೋಡೋಣ ನನಗೊಂದು ಕಥಿ ನೆನಪಾಗತ್ರಿ ಒಂದು ಕಾಡ್ ಇತ್ತಂತ ಆ ಕಾಡೊಳಗ ಎರಡು ಸಿಂಹಗಳು ಒಂದು ಜಿಂಕೆನ ತನ್ನ ತಾಯಿ ಅಂತ ಅದನ್ನ ಪೂಜಿಸ್ತಿದ್ವು ಅಂತ ತಾಯಿ ಸ್ಥಾನ ಕೊಟ್ಟಿದ್ವು ಅಂತ ಇದು ನೋಡಿದಂತ ಋಷಿ ಕೇಳ್ತಾನಂತ ಹೆಂಗ್ ನೀವು ತಾಯಿ ಸ್ಥಾನ ಕೊಟ್ಟಿರಿ ಸಿಂಹಗಳಾಗಿ ನೀವು ಜಿಂಕಿನ ಕೊಂದು ತಿನ್ಬೇಕಲ್ಲ ಅಂತ ಆಗ ಜಿಂಕಿ ಹೇಳ್ತಂತ ಈ ಎರಡು ಸಿಂಹಗಳು ಮರಿಯಾಗಿದ್ದಾಗ ಇದ್ರ ಅವು ಇರ್ಬೋದು ಆ ಟೈಮ್ನಾಗ ಸ್ಥಾನ ಕೊಟ್ಟವ ಅಂತೇಳಿ ಅದನ್ನ ಕೇಳಿಸೋದಂತ ಒಂದು ಗಿಣಿ ಏನು ಮಾಡ್ತೈತಿ ನಾನು ಯಾರಿಗಾರ ಸಹಾಯ ಮಾಡಿದ್ರೆ ನನಗೂ ಒಂದು ಉನ್ನತ ಸ್ಥಾನ ಸಿಗ್ಬೋದಲ್ಲ ಅಂತೇಳಿ ಹಾರ್ಗೋತ ಹೊಂಟಾಗ ಒಂದು ಕಂಠಿ ಒಳಗ ಒಂದು ಹಾ ಸಿಕ್ಕೊಂಡಿರ್ತೈತಿ ಗಂಟಿ ಚುಚ್ಚಿ ಇನ್ನೇನು ಸಾಯ್ಬೇಕು ಅನ್ನೋದನ್ನ ಆ ಆ ಗಿಳಿ ಏನ್ ಮಾಡ್ತೈತಿ ಹಾವನ್ನು ಬಿಡಿಸಿದಾಗ ಹಾವು ಬಂದು ವಾಪಸ್ ಹಾಕಿ ಗಿಳಿಗೆ ಕಡಿತೈತಿ ಒದ್ದಾಡ್ಕೋತ ಬಿದ್ದ ಗಿಳಿಗೆ ಅದ ಋಷಿ ಬಂದು ಕೇಳಿದಾಗ ಇಲ್ಲ ನಿಮ್ಮ ಕತಿ ಕೇಳಿ ನಾನು ಸಹಾಯ ಮಾಡಾಕೋ ಅದಿಗೆ ನನಗ ಕಡಿತಲ್ಲ ಅಂತೇಳಿ ಆಗ ಋಷಿ ಹೇಳ್ತಾನಂತ ಸಹಾಯ ಮಾಡೋದು ದೊಡ್ಡದಿಲ್ಲ ಯಾರಿಗೆ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಹಂಗ ನಾವು ಓಟ್ ಹಾಕೋದು ದೊಡ್ಡದಲ್ಲ ಯಾರಿಗೆ ಹಾಕ್ತಿವನ್ನ ಹಾಕ್ತಿವಿ ಅವ್ರ ಸಿಂಹಗಳ ಜೊತೆ ನಮ್ ಹಿಂದಿರ್ಬೇಕು ಹಾವಿನ ಜೊತೆ ನಮ್ಮನ್ನು ಕಡಿಬಾರದು ನಮ್ಮನ್ನು ಕಡಿಬಾರದು ಒಂದು ಟನ್ ಕಬ್ಬಿನಿಂದ ಎಷ್ಟು ಸಕ್ರೆ ತಯಾರಾಗುತ್ತಾ ಎಷ್ಟು ಎಥನಾಲ್ ತಯಾರಾಗುತ್ತೆ ಎಥನಾಲ್ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ ಎಷ್ಟು ಸ್ಪೀಡ್ ತಯಾರಾಗುತ್ತೆ ಎಷ್ಟು ಮೊಲಾಸಿಯಸ್ ತಯಾರಾಗುತ್ತಾ ಎಷ್ಟು ಕರೆಂಟ್ ತಯಾರಾಗುತ್ತಾ ಬೈ ಬೈ ಗ್ಯಾಸ್ ತಯಾರಾಗುತ್ತಾ ಎಲ್ಲರಿಗೂ ಗೊತ್ತೈತಿ ನಾ ಫ್ಯಾಕ್ಟ್ರಿ ಅವರು ಒಂದೇ ಮಾತು ಕೇಳೋದು ನಾನು ಒಬ್ಬ ರೈತರ ಮಗ ಆಗಿರೋದ್ರಿಂದ ನಂದು ಒಂದೇ ಒಂದು ಬೇಡಿಕೆ ನಿಮ್ಮ ಒಂದು ಆ ಲಾಭದೊಳಗೆ ನಾವು ಪಾಲಿ ಕೇಳಾಕತ್ತಿಲ್ಲ ನಾವು ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆದ ಬೆಳೆಗೆ ಒಂದ್ ಸರಿಯಾದ ಬೆಲೆ ಕೆಳಾಕತಿವಷ್ಟ ಕೊನೇದಾಗಿ ನಾವು ಒಂದೇ ಮಾತು ಹೇಳಕ್ ಇಷ್ಟಪಡ್ತೇನೆ ರೀ ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳು ಧರ್ಮದ ಹೆಸರಲ್ಲೇ ಸರ್ಕಾರ ನಡೆಸ್ತಾವ್ ಇನ್ನೊಂದಿಷ್ಟು ರಾಜಕೀಯ ಪಕ್ಷಗಳು ನಾವು ಭಾಗ್ಯಗಳನ್ನ ಕೊಡ್ತೀವಿ ಅಂತ ಸರ್ಕಾರ ನಡೆಸ್ತಾವ್ ಇವ್ರಿಬ್ಬರಿಗೂ ಏನಪ್ಪಾ ಅಂತಂದ್ರೆ ಎಲ್ಲಾ ಧರ್ಮದ ಮ್ಯಾಲಿನ ಧರ್ಮ ರೈತ ಧರ್ಮ ಐತಿ ಎಲ್ಲಾ ಭಾಗ್ಯಗಳ ಮ್ಯಾಲಿನ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ ಜೋಡೆತ್ತು ಹೊಡಿ ರೈತನ ಕಣ್ಣು ಒಳಗ ಜೋಡಿ ಕಣ್ಣೊಳಗೆ ಯಾರೇ ನೀರು ಹಾಕ್ಸಿದ್ರಿ ನಮ್ಗೆ ಯಾರಿಗೂ ಹೊಳಿತಿಲ್ಲ ಇದನ್ನ ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳೇಬೇಕು ಒಂದು ಒಳ್ಳೆಯ ಉತ್ತಮವಾದಂತ ಬೆಲೆ ಕೊಡ್ತಾರ ಕೊಡ್ಲೇಬೇಕು ಕೊಡೋರ್ಗು ಹೋರಾಟ ಇದ್ದೇ ಇರುತ್ತ ನಾನೊಬ್ಬ ಕಲಾವಿದನಾಗಿ ಎಲ್ಲ ರೈತ ಮುಖಂಡರಿಗೂ ಹೇಳ್ತೀನಿ ಎಲ್ಲ ರೈತ ಬಾಂಧವ್ರಿಗೂ ಹೇಳ್ತೀನಿ ನಮ್ಮ ನಿಮ್ ನಮ್ಮ ಬೆಂಬಲ ನಿಮ್ಮ ಹೋರಾಟಕ್ಕೆ ಯಾವತ್ತೂ ಇರ್ತೈತಿ ನಿಮ್ಮ ಹೋರಾಟಕ್ಕ ಜಯ ಸಿಗಲಿ ರೈತ ಯಾವತ್ತು ಸಾರ್ವಭೌಮನಾಗಿ ಮೆರೀಲಿ ರೈತ ಯಾವತ್ತು ದೇವರ ಸ್ಥಾನದಾಗ ಇಟ್ಟಿವಿ ಅವನ ದೇವರಸ್ಥಾನದಾಗ ಉಳ್ಕೊಳ್ಳಿ ಯಾರ ಅವನನ್ನ ತಡೆಯಕ್ಕೆ ಸಾಧ್ಯನ ಇಲ್ಲ ನಾನು ಒಂದೇ ಕೇಳೋದು ರೈತರ ಈ ಹೋರಾಟಕ್ಕ ಜಯವಾಗಲಿ ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ಎದುರು ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ರೈತನೇ ದೇವರು ರೈತನಿಗೆ ಕೊಡ್ತಕ್ಕಂಥ ಭಾಗ್ಯ ರೈತ ಆರಾಮಿದ್ರ ಅದ ನಿಮ್ಮ ರಾಜ್ಯಕ್ಕೆ ಭಾಗ್ಯ ಅಂತ ಹೇಳಿರ್ತಕ್ಕಂಥ ನಿಂಗರಾಜ್ ಸಿಂಗಾಲಿ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳು ಕಲಿಸಿರಿ ಅಲ್ಲಿ ಯಾವುದೋ ಭಾಗದಿಂದ ಅಸಂಘಿಯ ಭಾಗದಿಂದ ರೊಟ್ಟಿ ತಗೊಂಡು ಬಂದಾರ ಕೆಮಲಾಪುರದವ್ರು ರೊಟ್ಟಿ ತೊಗೊಂಡು ಬಂದಾರ ಗಾಡಿ ತೊಗೊಂಡ್ ಸ್ವಲ್ಪ ಅವಕಾಶ ಮಾಡಿಕೊಂಡ್ರಿ ಇಪ್ಪ ಅವ್ರಿಗೆ ಟ್ಯಾಕ್ಟರ್ ರೊಟ್ಟಿ ತೊಗೊಂಡ್ ಬಂದ್ ಬಿಡ್ರಿ ಅವ್ರಿಗೆ ಇಲ್ಲಿ ನಾನಾ ವೇದಿಕೆ ಮೇಲೆ ಕೆಳಗಿಳಿಯೋದಿನಿ ನೀವೆಲ್ಲರೂ ಇಳಿರಿ ಹಿಂದೆ ಬೇರೆ ವೇದಿಕೆ ಮಾಡ್ಯಾರ ದಯವಿಟ್ಟು ಕೆಳಗಿಳಿ ತಮ್ಮ ಹಾಡಕ್ಕೆ ನನಗೆ ಅವಕಾಶ ಕೊಡ್ತೀನಿ ಎಲ್ಲರಿಗೆ ಅವಕಾಶ ಇಳಿಯವದಿನಿ ದಯವಿಟ್ಟು ಕೆಳಗಿಳಿದಿ